ट्रस्टिव श्री नरसिंह एम नमित नेतृत्व ज्योती इन्स्टिट्यूट कॉमर्स अँड मॅनेजमेंट न कार्य निर्वाह निर्देश शैक्षणिक निर्देश ಲಕ್ಷ್ಮಣ್ ಪ್ರಸಾದ್ ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಸತ್ಯೇಶ್ವರ್ ಅವರ ಮಾರ್ಗದರ್ಶನದಲ್ಲಿ ರಚಿತವಾದ ಮೈಸೂರು ರಾಜಮನೆತನದ ಮಹಾಸ್ವಾಮಿಗಳಾದ ಮಹಾರಾಜ ಶ್ರೀ ಯದುವೀರ ಕೃಷ್ಣ ಚಾಮರಾಜ ಒಡೆಯರ್ ಅವರ ಅಭಿನಂದನಾ ಸಮಿತಿ ಮತ್ತು ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಪರವಾಗಿ ನೂತನ ಕಟ್ಟಡ ಶ್ರೀಮತ್ ಮಹಾರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬ್ಲಾಕ್ನ ಉದ್ಘಾಟನಾ ಸಮಾರಂಭದ ವಿಶೇಷ ಸಂದರ್ಭದಲ್ಲಿ ಸಮರ್ಪಿಸುತ್ತಿರುವ ಸನ್ಮಾನ ಪತ್ರ ಯದುವಂಶ ಯಾದವ ಚಂದ್ರನೇ ಬಿರುದಂತೆಂಬರಗಂಡ ಸುವರ್ಣ ಗಂಭೀರ ಕರ್ನಾಟಕ ರತ್ನ ಸಿಂಹಾಸನಾಧೀಶ್ವರ ವೈರಿ ಗಜ ಗಂಡ ವೇಗುಂಡ ರಣಧೀರ ಕಂಠೀರವ ಕೋಟಿ ಕೋಲಾಂಡ ರಾಜಾಧಿರಾಜ ಪರಮೇಶ್ವರ ರಾಜ ಮಾತಾಂಡ ಕರ್ನಾಟಕ ಚಕ್ರೇಶ ಅಭಿನವ ಭೋಜ ರಾಜಶ್ರೀ ಮೊದಲಾದ ಭಕ್ತಿ ಒಂದು ಅಡುಗೆ ಆಗಿರುವ ಆದೀಯ ಚೇತನ ಪ್ರತಿಷ್ಠಾನದ ಮುಖ್ಯಸ್ಥರಾದ ಶ್ರೀಮತಿ ತೇಜಸ್ವಿ ಅನಂತಕುಮಾರ್ ಅವ್ರ ಜೊತೆ ಇವತ್ತು ವೇದಿಕೆ ಹಂಚಿಕೊಳ್ಳೋದು ಒಂದು ಸೌಭಾಗ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಒಂದು ಹೆಮ್ಮೆಯ ವಿಷಯ ಅವ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ನಮ್ಮ ಮೈಸೂರು ಅಸರ ಒಂದು ಪಾರಂಪರೆ ಇವತ್ತರೆಗೂ ಜನರು ಆ ಕೆಲಸವನ್ನು ಸ್ಮರಣೆ ಮಾಡ್ತಾರೆ ಆ ಎಲ್ಲ ಕೆಲಸ ಯಶಸ್ವಿ ಆಗಿದ್ದು ಗುರುಗಳ ಒಂದು ಮಾರ್ಗದರ್ಶನವೊಂದಿಗೆ ಅದರಲ್ಲಿ ಶೃಂಗೇರಿ ಶಾರದಾ ಪೀಠದ ಮಾರ್ಗದರ್ಶನ ಸಲಹೆ ನಮ್ಮ ಆಶ್ರಮದಲ್ಲಿ ಯಾವಾಗಲೂ ಇದ್ದಿತ್ತು ಅದೇ ಕಾರಣಕ್ಕಾಗಿ ಎಲ್ಲ ಕೆಲಸವನ್ನು ಯಶಸ್ವಿಯಾಗಿತ್ತು ಅದೇ ಪಾರಂಪರೆಯ ಒಂದು ಎಷ್ಟೋ ದರ್ಶಕಗಳಿಗೆ ಒಂದು ಧರ್ಮಾಧಿಕಾರಿಯಾಗಿ ಇವತ್ತು ಮುಖ್ಯ ಸಲಹೆಗಾರ ಸಲಹೆಗಾರರಾಗಿ ಗುರು ಸೇವಾದೂರಿನ ಪದ್ಮಶ್ರೀ ಡಾಕ್ಟರ್ ವಿ ಆರ್ ಗೌರಿಶಂಕರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಈ ಜ್ಯೋತಿ ಇನ್ಸ್ಟಿಟ್ಯೂಟಿನ ಮುಖ್ಯಸ್ಥರಾದ ಶ್ರೀ ಎಂ ನರಸಿಂಹನವರೇ ವೇದಿಕೆ ಮುಂಭಾಗದಲ್ಲಿರುವ ಶ್ರೀಮತಿ ಬಿ ವಿ ಸೀತಾ ಅವರೇ ವೇದಿಕೆಯಲ್ಲಿರುವ ಪ್ರೊಫೆಸರ್ ಬಿ ಎಸ್ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಿ ಅವತ್ತು ಅದರ ಉದ್ಘಾಟನೆ ಆಗಿರೋದು ನಮ್ಮ ವಂಶದವರಿಗೆ ಒಂದು ಹೆಮ್ಮೆಯ ವಿಷಯ ನಿಮ್ಮೆಲ್ಲರಿಗೂ ನನ್ನ ಹರಿತ್ಪೂರ್ವ ಕೃತಜ್ಞತೆಗಳನ್ನು ಖಾತೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತೇನೆ ಈ ಕಟ್ಟಡ ಮೂಲಕ ನಿಮ್ಮ ಸಂಸ್ಥೆಗೆ ಎಲ್ಲ ಕೆಲಸವನ್ನು ಯಶಸ್ವಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಸಂಸ್ಥೆ ಬೆಳಿಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ನಿಮ್ಮ ಸಂಸ್ಥೆ ಬಂದಿದ್ದ ಒಳಗೆ ಬಂದಿದ್ದ ಕ್ಷಣಕ್ಕೇ ನಮಗೆ ಒಂದು ಸಕಾರಾತ್ಮಕವಾದ ಒಂದು ವೈಬನ್ನು ಬಂದಿತ್ತು ಕಾರಣ ಅಂದರೆ ಇಷ್ಟೊಂದು ಒಂದು ಹಸರು ಅದಕ್ಕೂ ಅಂತ ಹೇಳ್ಬೋದು ಯಾವುದೇ ಒಂದು ಸಂಸ್ಥೆ ಪ್ರಕೃತಿಗೆ ಅಷ್ಟೊಂದು ಒಂದು ಗೌರವವನ್ನು ಕೊಟ್ಟು ಕಾಲೇಜಿಯನ್ನು ವಹಿಸಿ ಕೆಲಸ ಮಾಡ್ತಾ ಇದ್ರೆ ಯಾವಾಗಲೂ ಎಲ್ಲ ಕೆಲಸವನ್ನು ಯಶಸ್ವಿ ಆಗುತ್ತೆ ಅಂತ ನಾನಂತೂ ಭಾವಿಸ್ತೇನೆ ಸೊ ಅದಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ ಕೃಷ್ಣ ಜೋಡಿಯರವರ ಹೆಸರು ಇವತ್ತುವರೆಗೂ ಕನ್ನಡಿಗರುಗಳಿ ಒಂದು ರೀತಿ ಹೆಮ್ಮೆಯ ಒಂದು ಹೆಸರು ಅಂತ ಹೇರೋ ಕಾರಣ ಅಂದರೆ ಅವ್ರು ಮಾಡಿರುವಂಥದ್ದು ಕೆಲಸ ಆ ಕೊಡುಗೆಗಳು ಕೊಟ್ಟರು ಏನು ಸಂಸ್ಥೆಗಳು ಶುರು ಮಾಡಿದ್ರು ಅದು ಇವತ್ತುವರೆಗೂ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಬಂದಿರುವಂಥದ್ದು ಸಮಾಜಕ್ಕೆ ಸಹಾಯ ಮಾಡ್ತಾ ಬಂದಿರುವಂಥದ್ದು ಸಂಸ್ಥೆಗಳು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು ಮೈಸೂರಿನ ಏನೋ ಪೇಂಟ್ಸ್ ಆ್ಯಂಡ್ ವಾಣಿಶ್ ಇರ್ಬೋದು ಮೈಸೂರು ಸಿಲ್ಕ್ಸ್ ಇರ್ಬೋದು ನಮ್ಮ ಅನೇಕ ಏನು ನೀರಾವರಿ ಯೋಜನೆಗಳು ಇರ್ಬೋದು ಹಲವಾರು ಯೋಜನೆಗಳು ಇವತ್ತರೆಗೂ ಶಾಶ್ವತವಾಗಿ ಅದು ಸಮಾಜಕ್ಕೆ ಉಪಯೋಗ ಆಗ್ತಾ ಇದೆ ಸೇವೆ ಸಲ್ಲಿಸ್ತಾ ಬಂತ ಅಂದರೆ ಎವರ್ ಲಾಸ್ಟಿಂಗ್ ವ್ಯಾಲ್ಯೂ ಇದು ಬಹಳ ಮುಖ್ಯವಾದದ್ದು ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ಸಾಮಾನ್ಯವಾಗಿ ಐದು ವರ್ಷಕ್ಕೆ ನಾಳೆ ನಾಳೆದ್ವರೆಗೂ ನೋಡ್ತಾ ಇರ್ತೀವಿ ಆದರೆ ನಾವು ನಿಜವಾಗಿದ್ದು ನೋಡಬೇಕಾಗಿರೋದು ಮುಂಬರುವ ಪೀಳಿಗೆಗೆ ಏನು ಒಳ್ಳೇದಾಗಬೇಕಾಗಿರೋದು ಯಾಕೆಂದ್ರೆ ಅಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಏನು ಕೆಲಸ ಮಾಡಿದ್ದಾರೆ ನಾವು ಅದಕ್ಕೆ ಇವತ್ತು ಅದರ ಉಪಯೋಗ ಆಗ್ತಾ ಇದೆ ನಮಗೆ ಅದು ನಮ್ಗೆ ಅದಕ್ಕೆ ಆಗಬೇಕು ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿರೋದು ಎವ್ರಿ ಟೈಮ್ ನಾವು ಈ ಕಟ್ಟಡ ಒಳಗೆ ಹೋಗ್ತೀವಿ ಅವ್ರ ಹೆಸರು ನೋಡ್ತೀವಿ ಈ ತತ್ವವನ್ನು ಸ್ಮರಣೆ ಮಾಡ್ಬಿಟ್ಟು ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಅಂತ ನಾನಂತೂ ಭಾವಿಸ್ತೇನೆ ನಿಮ್ಮ ಇನ್ಸ್ಟಿಟ್ಯೂಟ್ ಮೂಲಕ ಇವತ್ತು ಒಂದು ಹೊಸ ಸರ್ಟಿಫಿಕೇಷನ್ನು ಬಂದಿದೆ ಅದು ಕೂಡ ಸುದ್ದಿಯನ್ನು ನಿಮ್ಮ ರಾಜೇಶ್ ಅವರು ಕೂಡ ಇವತ್ತು ನೀಡಿದರೆ ಅತ್ಯಂತ ಸಂತೋಷದ ವಿಷಯ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಇದು ಭಾರತದ ಮೊದಲನೆಯ ಸರ್ಟಿಫಿಕೇಷನ್ ಅಂತಲೂ ಕೂಡ ಕೇಳಿ ಬಹಳ ಸಂತೋಷದ ವಿಷಯ ನಿಮ್ಮ ಆಗಲಿ ನಿಮ್ಮ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಸ ವಿದ್ಯಾಭ್ಯಾಸಕ್ಕೆ ಭಾರತದಲ್ಲಿ ಆದಷ್ಟು ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಬಾಗ್ಲೇ ಗೊತ್ತು ಯುವಕರ ಜನಸಂಖ್ಯಾ ಹೆಚ್ಚಾಗಿ ಆಗ್ತಾ ಇದೆ ಆದ್ರೂ ಸಹ ನಮ್ಗೆ ಅವ್ರಿಗೆ ಉತ್ತಮ ಗುಣಮಟ್ಟದ ಒಂದು ಶಿಕ್ಷಣ ಕೊಡದೇ ಇದ್ರೆ ಆ ಯುವಕರ ಒಂದು ಏನು ಶಕ್ತಿ ಇದೆ ಅದು ಬೇರೆ ಮಾರ್ಗದಲ್ಲಿ ಹೋಗಕ್ಕೆ ಶುರು ಆಗುತ್ತೆ ಇದು ಎಲ್ಲಕ್ಕಿಂತ ಮುಖ್ಯವಾದದ್ದು ಒಂದು ಶಕ್ತಿ ಇದ್ರೆ ಅದು ದೃಷ್ಟದ ಕಡೆನೂ ಹೋಗ್ಬೋದು ಒಳ್ಳೆ ಉಪಯೋಗನೂ ಆಗ್ಬೋದು ಇದರಲ್ಲಿ ವಿದ್ಯಾಭ್ಯಾಸ ಎಲ್ಲಕ್ಕಿಂತ ಮುಖ್ಯವಾದದ್ದು ಅದರಲ್ಲೂ ಸಹ ನೀವು ಮೈಸೂರು ಸಂಸ್ಥಾನದಲ್ಲಿ ಬರೀ ಮಹಾರಾಜರು ಅಲ್ಲ ಅವ್ರ ಸುತ್ತಾ ಇರುವ ಆಡಳಿತ ಆ ಗುರು ಪರಂಪರೆ ಏನಿತ್ತು ಎಲ್ಲ ಪ್ರತಿಯೊಬ್ಬರು ಒಂದು ಸಮಾಜದ ಕೆಳಮಟ್ಟದ ಒಂದು ಏನು ಸಾಮಾನ್ಯ ಜನರಿಂದ ಹಿಡಿದ್ರು ಮಹಾರಾಜವರೆಗೂ ಎಲ್ಲರೂ ವಿದ್ಯಾಭ್ಯಾಸಕ್ಕೆ ಉತ್ತಮವಾದ ಪ್ರೋತ್ಸಾಹವನ್ನು ಕೊಟ್ಟರು ಎಲ್ಲರೂ ಆ ಒಂದು ದೃಷ್ಟಿಯೊಂದಿಗೆ ಒಂದು ಒಗ್ಗಟ್ಟಾಗಿದ್ದರು ಅಂದರೆ ಮೈಸೂರು ಸಂಸ್ಥಾನ ದೇಶ ಆಗಬೇಕು ಪಾಶ್ಚಾತ್ಯ ದೇಶಗಿಂತ ಹೆಚ್ಚಾಗಿ ನಮ್ಮ ಅಭಿವೃದ್ಧಿ ಆಗಬೇಕು ಏನು ನಮ್ಮ ಬದುಕುವ ಪರಿಸ್ಥಿತಿ ಅದೇ ಅದನ್ನ ನಾವು ಉತ್ತಮಗೊಳಿಸಬೇಕಾಗಿರುವಂಥದ್ದು ಆ ದೃಷ್ಟಿಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೋಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ನಮ್ಮ ವಿದ್ಯಾಭ್ಯಾಸ ಸಂಸ್ಥೆಗಳಲ್ಲಿ ಇದು ಎಲ್ಲಕ್ಕಿಂತ ಪ್ರಮುಖವಾದ ಪಾತ್ರ ಇದು ಸೊ ಇದೇ ನಿಟ್ಟಿನಲ್ಲಿ ನೀವೆಲ್ಲ ಮೆಲ್ಸ್ ಕೆಲಸ ಮಾಡ್ತಾ ಇರೋದು ಭಾಳ ಶ್ಲಾಘನೀಯದು ಇದೇ ರೀತಿ ಇರಿ ಅಂತ ನಾನು ಪ್ರಾರ್ಥಿಸುತ್ತ ನಮ್ಮ ಹೊಸ ಇನ್ನು ವೃತ್ತ ಜೀವನ ಇನ್ನು ಬಂದಿರೋದು ಅದು ನಿಜವಾಗ್ಲೂ ನೋಡೋಕೆ ಹೋದರೆ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಆಯಿತು ನಾವು ಇಷ್ಟು ವೇಗವಾಗಿ ಅದು ರಾಜಕೀಯ ವೃತ್ತ ಜೀವನವನ್ನು ಪ್ರಾರಂಭ ಮಾಡ್ತೀವಿ ಆದರೆ ಎಲ್ಲಕ್ಕೂ ಒಂದು ಕಾಲ ಇರುತ್ತೆ ಎಲ್ಲಿಂದ ಕೂಗು ಬರುತ್ತೆ ಎಲ್ಲಿಂದ ಹೋಗುತ್ತೆ ಅಂತ ನಮ್ಗೊತ್ತಿಲ್ಲ ಆದರೆ ಯಾವಾಗ ಬರುತ್ತೆ ನಾವು ಸಿದ್ಧ ಆಗಿದ್ದರೆ ಅದನ್ನ ತಗೋಬೇಕಾಗಿದೆ ಯಾಕೆಂದರೆ ಧರ್ಮದ ಮಾರ್ಗದಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಿರುತ್ತೆ ಆದರೆ ಧರ್ಮದ ಮಾರ್ಗದಲ್ಲಿ ನಾವು ಹೋಗ್ಲೇಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಆ ಧರ್ಮ ಎಲ್ಲಿ ಕಳಿಸುತ್ತೋ ನಾವು ಹೋಗಲೇಬೇಕಾಗಿದೆ ಈ ಸಮಯ ಸೂಕ್ತ ಅಂತ ಅನ್ಸಿತ್ತು ತಾಯಿಯ ಆಶೀರ್ವಾದ ಇತ್ತು ನಮ್ಮ ಅಮ್ಮನವರ ಒಂದು ಪ್ರೋತ್ಸಾಹವನ್ನು ಕೊಟ್ಟು ನಾವು ಮುಂದುವರಿತಾ ಹೋಗಿದ್ವಿ ಆದರೆ ನಮ್ಮ ಗುರುಗಳ ಆಶೀರ್ವಾದ ಇರುತ್ತೆ ಯಾವಾಗಲೂ ನಮ್ಮಂಥ ಒಳ್ಳೆಯ ಒಂದು ಸಮಾಜ ಇದೆ ನಮ್ಮ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರೋ ಸಮಯದಲ್ಲಿ ವ್ಯಕ್ತಿ ಯಾವಾಗಲೂ ಸರಿ ಇದ್ದರೆ ಯಾವುದೋ ಒಂದು ವ್ಯವಸ್ಥೆಯಲ್ಲಿ ಯಾವಾಗಲೂ ಯಶಸ್ವಿಯಾಗುತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾಯಿದ್ರು ಒಂದು ಒಳ್ಳೆಯ ದಾಖಲೆಯನ್ನು ಕೊಟ್ಟಿದರೆ ಅದು ದುಷ್ಟನು ಉಪಯೋಗನೂ ಕೂಡ ಮಾಡ್ಬೋದು ಆದರೆ ಒಂದು ತಪ್ಪು ದಾಖಲೆ ಒಳ್ಳೆ ಇದ್ರೆ ಆದರೆ ಒಂದು ರಾಂಗ್ ಡಾಕ್ಯುಮೆಂಟ್ ಒಂದು ಒಳ್ಳೆಯದ ಕೈಯಲ್ಲಿದೆ ಅದರಿಂದನೂ ಒಳ್ಳೆ ಕೆಲಸ ಆಗ್ಬೋದು ಸೊ ಏನು ವ್ಯವಸ್ಥೆ ಮುಖ್ಯ ಅಲ್ಲ ಯಾರು ಒಳ್ಳೇದು ಮಾಡ್ತಾರೆ ಆದರೂ ಎಲ್ಲಕ್ಕಿಂತ ಮುಖ್ಯವಾದದ್ದು ವ್ಯಕ್ತಿ ಎಲ್ಲಕ್ಕಿಂತ ಮುಖ್ಯವಾದದ್ದು ರಾಜಪ್ರಭುತ್ವದಲ್ಲೂ ಸಹ ಎಷ್ಟೋ ಏನು ಬ್ಯಾಡ್ ಕಿಂಗ್ಸ್ ಅಂತ ನಾವು ಹೇಳ್ಬೋದು ಇದ್ದಿದ್ದು ಆದರೂ ಸಹ ಇವತ್ತು ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲೂ ಕೂಡ ಒಳ್ಳೆಯ ವ್ಯಕ್ತಿತ್ವವೊಂದಿಗೆ ನಾವು ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದ್ದು ಏನಾದರೂ ನಾವು ಮುಂದುವರಿತಾ ಇರೋದು ಎಲ್ಲರ ಸಹಕಾರವೊಂದು ಇಡೀ ಸಮಾಜದ ಸಹಕಾರವೊಂದಿಗೆ ನಾವು ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ಸೊ ನಿಮ್ಮ ಎಲ್ಲರ ಪಾತ್ರ ಇರುತ್ತೆ ಈ ಒಂದು ಭವಿಷ್ಯದ ಏನು ಭಾರತ ನಾವು ಎಲ್ಲ ನಿರ್ಮಾಣ ಮಾಡಬೇಕಾಗಿರೋದು ಇದು ಎಲ್ಲರ ಒಂದು ದೃಷ್ಟಿಯಾಗಬೇಕು ಎಲ್ಲರ ಒಂದು ಕೊಡುಗೆ ಇದೆ ದೊಡ್ಡ ಭಾಳ ದೊಡ್ಡ ಕೊಡುಗೆ ಆಗಿದೆ ಯಾಕೆಂದರೆ ಭಾರತ ಇವಾಗ ಭಾಳ ಒಂದು ಒಳ್ಳೆಯ ಅವಕಾಶ ಇದೆ ನಮ್ಮ ಮುಂದೆ ಇಡೀ ಜಗತ್ತಿನಲ್ಲಿ ನಮ್ಮ ಏನು ತಾತ್ವಿಕ ಆಧಾರ ಇದೆ ಭಾರತದಲ್ಲಿ ಇಡೀ ಜಗತ್ತು ಅದ್ ನಮ್ಮ ಕಡೆ ನೋಡ್ತಾ ಇದೆ ಬಹಳ ಅನನ್ಯವಾದ ಒಂದು ಪಾರಂಪರಿಕ ಭಾರತದಲ್ಲಿರೋದು ಪ್ರಾಚೀನ ಕಾಲದಿಂದ ಇವತ್ತರೆಗೂ ಯಾವ್ದೇ ರೀತಿ ಏನು ಬದಲಾವಣೆ ಇಲ್ದೇನ